ಅವರು
ಎಕ್ಸಾಕ್ಟ್ ರೀಸನ್ ಹೇಳಿದ್ದಾರೆ ಸರ್ ಮೆನ್ಷನ್.
ನಿನ್ನೆ ನಿನ್ನೆ ಸುಪ್ರೀಂ ಕೋರ್ಟ್ ಸಾರಿ ನಿನ್ನೆ supreme court retired judge Gopal ಗೌಡ್ರು ಹೇಳಿದ್ದಾರೆ, S I T
ಹಾಂ
S I ಧರ್ಮಸ್ಥಳದ ಅಪರಿಚಿತ ಶವಗಳು.
probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ. ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ಈಗ ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ.
ಸರ್ ಈಗ ಕುನ್ಹಾ ರಿಪೋರ್ಟ್ನ ಪ್ರಕಾರ ಸರ್
ಅಲ್ಲ ಅದಕ್ಕೆ ಸಂಬಂಧಪಟ್ಟಂತೆ sir, ಕೇರಳ ಗೌರ್
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಈ ಸಂದರ್ಭ ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಸರ್ ಈಗ ಕುನ್ಹಾ ಅವರ ರಿಪೋರ್ಟ್ನಲ್ಲಿ ಯಾರು ತಪ್ಪಿದೆ ಅಂತ ಹೇಳಿದ್ದಾರೆ ಸರ್?
ಹಾಂ,
ಆರ್ ಸಿ ಬಿ ಅವರ ವಿಚಾರದಲ್ಲಿ, ಅಪರಾಧದ ಪ್ರಕರಣದಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿದ್ದಾರೆ ಕುನ್ಹಾ ಅವರ ರಿಪೋರ್ಟ್?
ಯಾರು
ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವರದಿಯಲ್ಲಿ ಏನು ಕೊಟ್ಟಿದ್ದಾರೆ
ವರದಿಯಲ್ಲಿ ಏನ್ ಹೇಳಿದ್ದಾರೆ ಅಂತ ಸರ್?
ಯಾರು?
ಕುನ್ಹಾ ಅವರು ನಿಮಗೆ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ,
ಪುನಃ
ಹಾಂ, ಈಗ ಪತ್ರಿಕೆಯಲ್ಲೆಲ್ಲ ಬಂದಿದೆಯಲ್ಲ, ನೀವೇ ಬರೆದಿದ್ದೀರಲ್ಲ, ನೀ ನಿಮ್ಮ ನಿಮ್ಮ ಟಿ ವಿಯವರೇ ಎಲ್ಲ ಹೇಳಿದ್ದಾರೆ.
ಏನು ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ? ಅಲ್ಲ ತಾವು ಸರ್, ಅಲ್ಲ ಯಾವ್ದೋ ಚೀಫ್ ಮಿನಿಸ್ಟರ್ ಹೇಳ್ಬೇಕಲ್ಲ, ಅಲ್ಲ ಯಾವ್ದೋ ಚೀಫ್ ಮಿನಿಸ್ಟರ್ ಬಗ್ಗೆ
ನೀನು ಚೀಫ್ ಮಿನಿಸ್ಟರ್ ಇಲ್ಲಿ ನೀನು ಹೇಳಯ್ಯ, ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನಾನು ಕೇಳ್ತಾ ಇದೀಯಾ?
ಸರ್ ನೀವು ಹೇಳ್ಬೇಕು ಸರ್, ಏನಿದೆ ರಿಪೋರ್ಟ್ ಅಂತ. ಅಲ್ಲ ಅದಕ್ಕೆ ಸರ್ ಯಾರು
ಪೊಲೀಸರು ತಪ್ಪು.
ನಿಮ್ಮ ರಂಗನಾಥ್ ನಿನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟ ಮೇಲೆ ಪುನಃ ನಾನು ಕೇಳಿದ್ರೆ
ಪೊಲೀಸರು ತಪ್ಪ ಅಲ್ಲ ಕರೆಕ್ಟ್ ಸರ್. ಅಲ್ಲ ನೀವು ಅಥೆಂಟಿಕೇಟೆಡ್ ನೀವು ಹೇಳ್ಬೇಕಲ್ವ ಸರ್?
ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ.
ಹಾಂ ಸರ್.